ಶ್ರೀ ಕನಕದಾಸ ಜಯಂತಿ ಮತ್ತು ಧನುರ್ಮಾಸದ ಪ್ರಯುಕ್ತ ಹರಿಹರಪುರದ ಮಠದ ಶ್ರೀಗಳವರ ಸಾನ್ನಿಧ್ಯದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಷೋಡಶೋಪಚಾರ ಪೂಜೆ ಹಾಗೂ ಮಹಿಳೆಯರಿಂದ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ನಗರದ ಗಾಯತ್ರಿದೇವಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮೇಲೆ ಅಪಾರವಾಗಿರ್ತಕ್ಕಂತಹ ಕಾಳಜಿ ಹೊಂದಿರತಕ್ಕಂತಹ ಎಲ್ಲರ ಮೆಚ್ಚಿನ ಜನನಾಯಕರಾಗಿರ್ತಕ್ಕಂತಹ ನಮ್ಮ ಸಿ ಟಿ ರವಿಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ದತ್ತಮಾಲೆ ಹಾಕಿದ್ದಾರೆ. ಯಾಕೆ ನಾಡಿದ್ದು ದತ್ತ ಜಯಂತಿ ಕೂಡ ಇದೆ. ಈ ಶುಭ ಸಂದರ್ಭದಲ್ಲಿ ಸಿ ಟಿ ರವಿಯವರಿಗೆ ಪರಮಾತ್ಮ ಅನುಗ್ರಹ ನಿರಂತರವಾಗಿರಲಿ, ಸಂಸ್ಕೃತಿಗೆ ಇನ್ನಷ್ಟು ಸೇವೆಯನ್ನ ಪರಮಾತ್ಮ ಮಾಡಿಸಿಕೊಳ್ಳಿ, ಅವರಿಗೆ ನಿಮ್ಮ ಮುಂದಿನ ಜೀವನದಲ್ಲಿ ಉಜ್ವಲವಾಗಿರ್ತಕ್ಕಂಥ ಅವಕಾಶವನ್ನು ಪರಮಾತ್ಮ ಕಲ್ಪಿಸಲಿ. ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಅವರ ಮೇಲೆ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಆಶೀರ್ವಾದವನ್ನು ತಿಳಿಸ್ತಾ ಇದ್ದೇವೆ.
ಪೂಜೆ ಕುಂಕುಮಾರ್ಚನೆಯ ನಂತರ ಮಾತನಾಡಿದ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಯವರು, ಸಮಾಜದಲ್ಲಿ ಜಾತಿ ಭೇದವನ್ನು ತೊಲಗಿಸಿ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಅನುಸರಿಸುವ ಮೂಲಕ ಸಾವಿರಾರು ವರ್ಷಗಳ ಸನಾತನ ಧರ್ಮವನ್ನು ಮುಂದುವರಿಸಿಕೊಂಡು ಹೋಗಬೇಕು ಎಂದು ತಿಳಿಸಿದ್ದಾರೆ.
ಎನ್ನುವುದು ಅರವತ್ತು ವರ್ಷ ನಂತರ ಬರಬೇಕಾಗಿದ್ದಲ್ಲ. ಬಾಲ್ಯದ ಇವತ್ತು ಭಾರತದಲ್ಲಿ ಕಾಡ್ ಕಾಡ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಮೂಲ ಯಾವುದು ಗೊತ್ತುಂಟ? ಈ ಹೃದಯ ಶ್ರೀಮಂತಿಕತೆಯ ಅಭಾವ. ರಾಷ್ಟ್ರವನ್ನು ಆಳ್ತಕ್ಕಂಥ ನಾಯಕರಿರಬಹುದು, ಉನ್ನತ ಅಧಿಕಾರಿಗಳಿರ್ಬೋದು, ಮೇಧಾವಿ ವಿಜ್ಞಾನಿಗಳಿರ್ಬೋದು. ಯಾವಾಗ ನಾಗರಿಕ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಹೃದಯ ಶ್ರೀಮಂತಿಕೆಯ ಅಭಾವ ಇರ್ತದೋ ಆಗ ಅದು ಹತ್ತು ಹಲವು ಸಮಸ್ಯೆಗಳನ್ನ ಸಮಾಜದಲ್ಲಿ ಸೃಷ್ಟಿ ಮಾಡ್ತದೆ. ಯಾಕೆ ಗೊತ್ತುಂಟ? ಹೃದಯ ಶ್ರೀಮಂತಿಕೆಯ ಅಭಾವ ಇದ್ದಾಗ ಒಬ್ಬ ವ್ಯಕ್ತಿಯಲ್ಲಿ ಬಾಹ್ಯ ಶ್ರೀಮಂತಿಕೆ ಎಷ್ಟೇ ಇದ್ದರೂ ಕೂಡ ಆ ಬಾಹ್ಯ ಶ್ರೀಮಂತಿಕೆ ಎನ್ನುವುದು ಸಮಾಜಕ್ಕೆ, ದೇಶಕ್ಕೆ, ವಿಶ್ವದ ಕಲ್ಯಾಣಕ್ಕೆ ಎಂದಿಗೂ ಉಪಯೋಗ ಆಗುವುದಿಲ್ಲ. ಬಾಹ್ಯ ಶ್ರೀಮಂತಿಕೆ ಎನ್ನುವುದು ಆಗ ಏನಾಗುತ್ತೆ? ಆ ವ್ಯಕ್ತಿ ಸ್ವಾರ್ಥಪರನಾಗಿರ್ತಾನೆ. ಕೇವಲ ತನ್ನ ಆ ಶ್ರೀಮಂತಿಕೆಯನ್ನ ಕೇವಲ ತನಗಾಗಿ, ಹೆಚ್ಚೆಂದ್ರೆ ತನ್ನ ಕುಟುಂಬಕ್ಕಾಗಿ ಮಾತ್ರ ವಿನಿಯೋಗ ಮಾಡ್ತಾನೆ. ಹೌದಾ ಅಲ್ವಾ? ಆದ್ದರಿಂದ ಹೃದಯ ಶ್ರೀಮಂತಿಕೆಯ ಅಭಾವವೇ ಇವತ್ತಿನ ಈ ಒಂದು ಭಾರತದಲ್ಲಿರ್ಬೋದು, ವಿದೇಶ ದೇಶದಲ್ಲಿರ್ಬೋದು, ಪ್ರಪಂಚದಲ್ಲಿರ್ಬೋದು ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿದೆ ನೋಡಿ, ಅದಕ್ಕೆ ಮೂಲ ಕಾರಣ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಸಿಟಿ ರವಿ, ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್ ಮತ್ತಿತರ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದರು.